ಸಾಧಾರಣ ಕಾಲದ 20ನೆಯ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಈ ಸಾಮತಿ ಹೇಳಿದರು. ಸ್ವರ್ಗ ಸಾಮ್ರಾಜ್ಯವು ಹೀಗಿದೆ. ಒಬ್ಬ ಯಜಮಾನನಿಗೆ ಒಂದು ದ್ರಾಕ್ಷಿ ತೋಟವಿತ್ತು. ಅದರಲ್ಲಿ ಕೆಲಸ ಮಾಡುವುದಕ್ಕೆ ಕೂಲಿಗಾರರನ್ನು ಗೊತ್ತು ಮಾಡಲು ಅವನು ಬೆಳಗಿನ ಜಾವದಲ್ಲೇ ಹೊರಟ. ಆಳಿಗೆ ಒಂದು ಬೆಳ್ಳಿ ನಾಣ್ಯದಂತೆ ದಿನಕೂಲಿಯನ್ನು ಮಾತಾಡಿ ತೋಟಕ್ಕೆ ಕಳುಹಿಸಿದ. ಸುಮಾರು ಬೆಳಗ್ಗೆ 9 ಗಂಟೆಗೆ ಅವನು ಪುನಃ ಸಂತೆ ಬೀದಿಯ ಕಡೆಗೆ ಹೋದ. ಕೆಲಸವಿಲ್ಲದೆ ಸುಮ್ಮನೆ ನಿಂತುಕೊಂಡಿದ್ದ ಕೆಲವು ಕೂಲಿಗಾರರನ್ನು ಅಲ್ಲಿ ಕಂಡ. ನೀವು ನನ್ನ ದ್ರಾಕ್ಷಿ ತೋಟಕ್ಕೆ ಹೋಗಿರಿ, ನ್ಯಾಯವಾದ ಕೂಲಿಯನ್ನು ನಿಮಗೆ ಕೊಡುತ್ತೇನೆ ಎಂದ. ಅವರು ಹೋದರು. ಬಳಿಕ ಸುಮಾರು 12 ಗಂಟೆಗೊಮ್ಮೆ ಮತ್ತೆ 3 ಗಂಟೆಗೊಮ್ಮೆ ಹೋಗಿ ಇನ್ನು ಕೆಲವರನ್ನು ಕೆಲಸಕ್ಕೆ ಕಳುಹಿಸಿದ. 5 ಗಂಟೆಗೆ ಹೋದಾಗಲೂ ಬೇರೆ ಕೆಲವರು ಅಲ್ಲಿ ನಿಂತಿರುವುದನ್ನು ಕಂಡು, ದಿನವಿಡೀ ಕೆಲಸ ಮಾಡದೆ ಸುಮ್ಮನೆ ಇಲ್ಲಿ ನಿಂತಿದ್ದೀರಲ್ಲ ಏಕೆ ಎಂದು ಕೇಳಿದ. ಅದಕ್ಕೆ ಅವನು, ನಮ್ಮನ್ನು ಯಾರೂ ಕೂಲಿಗೆ ಕರೆಯಲಿಲ್ಲ ಎಂದರು. ಹಾಗಾದರೆ ನೀವು ಕೂಡ ನನ್ನ ದ್ರಾಕ್ಷಿ ತೋಟಕ್ಕೆ ಹೋಗಿ ಕೆಲಸ ಮಾಡಿ ಎಂದು ಹೇಳಿ ಅವರನ್ನು ಕಳುಹಿಸಿದ. ಸಂಜೆ ಆಯಿತು. ತೋಟದ ಯಜಮಾನ ತನ್ನ ಮೇಸ್ತ್ರಿಗೆ ಕೂಲಿಯಾಳುಗಳನ್ನು ಕರೆದು ಕೊನೆಗೆ ಬಂದವರಿಂದ ಆರಂಭಿಸಿ ಮೊದಲು ಬಂದವರ ತನಕ ಕೂಲಿ ಕೊಡು ಎಂದ. ಅದರಂತೆ 5 ಗಂಟೆಗೆ ಗೊತ್ತು ಮಾಡಿದವರು ಬಂದಾಗ ಒಬ್ಬೊಬ್ಬನಿಗೆ ಒಂದೊಂದು ಬೆಳ್ಳಿ ನಾಣ್ಯ ಸಿಕ್ಕಿತು. ಮೊತ್ತ ಮೊದಲು ಗೊತ್ತು ಮಾಡಿದವರು ತಮ್ಮ ಸರದಿ ಬಂದಾಗ ತಮಗೆ ಹೆಚ್ಚು ಸಿಗುವುದೆಂದು ಭಾವಿಸಿದರು. ಆದರೆ ಅವರಿಗೂ ಒಂದೊಂದೇ ಬೆಳ್ಳಿ ನಾಣ್ಯ ದೊರಕಿತು. ಅದನ್ನು ತೆಗೆದುಕೊಂಡಾಗ ಅವರು ದಣಿಯ ವಿರುದ್ಧ ಗೊಣಗಲಾರಂಭಿಸಿದರು. ಕಡೆ ಹೊತ್ತಿನಲ್ಲಿ ಬಂದ ಇವರು ಒಂದೇ ಒಂದು ಗಂಟೆ ಕೆಲಸ ಮಾಡಿದ್ದಾರೆ. ಬಿಸಿಲಲ್ಲಿ ಬೆಂದು ದಿನವೆಲ್ಲ ದುಡಿದು ನಮ್ಮನ್ನು ಇವರಿಗೆ ಸರಿಸಮ ಮಾಡಿದ್ದೀರಲ್ಲ ಎಂದರು. ಅದಕ್ಕೆ ಯಜಮಾನ ಅವರಲ್ಲಿ ಒಬ್ಬನಿಗೆ, ಅಯ್ಯ, ನಿನಗೆ ನಾನು ಅನ್ಯಾಯ ಮಾಡಿಲ್ಲ. ದಿನಕ್ಕೊಂದು ಬೆಳ್ಳಿ ನಾಣ್ಯದಂತೆ ನೀನು ನನ್ನೊಡನೆ ಒಪ್ಪಂದ ಮಾಡಿಕೊಳ್ಳಲಿಲ್ಲವೇ? ನಿನ್ನ ಕೂಲಿ ಏನೋ ಅದನ್ನು ತೆಗೆದುಕೊಂಡು ಹೋಗು. ನಿನಗೆ ಕೊಟ್ಟಷ್ಟನ್ನು ಈ ಕಟ್ಟಕಡೆಯವನಿಗೂ ಕೊಡುವುದು ನನ್ನ ಇಷ್ಟ. ನನ್ನದನ್ನು ನನ್ನಿಷ್ಟಾನುಸಾರ ಕೊಡುವ ಹಕ್ಕು ನನಗಿಲ್ಲವೇ? ನನ್ನ ಔದಾರ್ಯವನ್ನು ಕಂಡು ನಿನಗೇಕೆ ಹೊಟ್ಟೆಯುರಿ ಎಂದ. ಹೀಗೆ ಕಡೆಯವರು ಮೊದಲಿಗರಾಗುವರು, ಮೊದಲಿನವರು ಕಡೆಯವರಾಗುವರು ಎಂದು ಯೇಸು ಬೋಧಿಸಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಇನ್ನೊಂದು ಸಾಮತಿಯನ್ನ ಮತ್ತಾಯನ ಶುಭ ಸಂದೇಶದಿಂದ ನಾವು ಆಲಿಸಿದ್ದೇವೆ. ಈ ಸಾಮತಿಯಲ್ಲಿ ನಾವು ಕಾಣಬಹುದಂತಹ ಕೆಲವು ಸತ್ಯಗಳು. ಮೊದಲನೆಯದಾಗಿ, ತಮ್ಮ ಜೀವನವನ್ನ ಸಾಗಿಸುವಂತಹ ಪ್ರಯತ್ನದಲ್ಲಿ ಕೊನೆಯವರೆಗೂ ಭರವಸೆಯನ್ನು ಕಳೆದುಕೊಳ್ಳದೆ ಹೆಚ್ಚು ಕಮ್ಮಿ ಸಂಜೆ 5 ಗಂಟೆಯವರೆಗೂ ಕಾಯುತ್ತಿರುವಂತಹ ನೌಕರರು. ಇದು ಮೊದಲ ಸತ್ಯ.
ಈ ನೌಕರರು, ಕೆಲಸಗಾರರು ಯಾರಾದರೂ ನನ್ನನ್ನು ಕೊನೆಗಳಿಗೆ ಆದರೂ ಕರೆದುಕೊಂಡು ಹೋಗಬಹುದು ಎಂಬಂತಹ ಭರವಸೆಯಿಂದ ಕಾಯುತ್ತಿದ್ದರು. ಅವರ ಭರವಸೆಯನ್ನು ನಿಜವಾಗಿಯೂ ನಾವು ಶ್ಲಾಘಿಸಬೇಕು. ಸಾಯಂಕಾಲವಾದರೂ ಇನ್ನು ಭರವಸೆಯನ್ನು ಕಳೆದುಕೊಳ್ಳದೆ ಯಾರಾದರೂ ಏನಾದರೂ ನನಗೆ ಸಿಗಬಹುದಲ್ಲ ಎಂಬಂತಹ ಆ ಉದ್ದೇಶದಿಂದ ಕಾಯುತ್ತಿದ್ದರು. ಹೋಗುತ್ತಾರೆ, ದುಡಿಯುತ್ತಾರೆ. ನಂತರ ಆ ದಣಿಯ ಔದಾರ್ಯದಿಂದ ತಾವು ಅಪೇಕ್ಷಿಸಿದ ಆ ಮೊತ್ತಕ್ಕಿಂತ ಹೆಚ್ಚದನ್ನ ಅವರು ಪಡೆಯುತ್ತಾರೆ. ಒಂದು ಗಂಟೆಯ ಕೆಲಸಕ್ಕೆ ಎಷ್ಟು ಸಿಕ್ಕಿತು, ಆದರೂ ಅದು ಅವರ ಕುಟುಂಬಕ್ಕೆ ಬೇಕಾದುದು. ಆದ್ದರಿಂದ ಬಹಳ ಸಂತೋಷದಿಂದ ಹೋಗಿದ್ದರು, ದುಡಿದಿದ್ದರು. ನಂತರ ಅವರ ಸಂಭಾವನೆಯನ್ನ ಪಡೆದು ಹಿಂದಿರುಗುತ್ತಾರೆ. ಆದರೆ ಸಾಮತಿಯಲ್ಲಿರುವಂತಹ ಇನ್ನೊಂದು ಸತ್ಯ ಆ ಯಜಮಾನನ ಔದಾರ್ಯ. ನನ್ನದನ್ನು ನನಗಿಷ್ಟಾನುಸಾರ ಕೊಡುವಂತಹ ಹಕ್ಕು ನನಗಿಲ್ಲವೇ ಎಂಬುವಂತಹ ಪ್ರಶ್ನೆಯಲ್ಲಿ ಆತನ ಔದಾರ್ಯದ ಆ ಆಳ ಅಡಗಿದೆ. ನಿಜವಾಗಿಯೂ ಹಗಲೆಲ್ಲ ಕೆಲಸ ಮಾಡಿದವರಿಗೆ ಒಂದೇ ರೀತಿಯಂತಹ ಸಂಭಾವನೆಯನ್ನು ಕೊಟ್ಟಿದ್ದು ಯಾರಿಗೆ ಆದರೂ ನೋವನ್ನುಂಟು ಮಾಡುತ್ತದೆ. ಮಾನವ ಗುಣ. ಹಗಲೆಲ್ಲ ದುಡಿದಿದ್ದೇನೆ, ನನಗೂ ಕೊನೆಯ ಕ್ಷಣ ಬಂದ ಆತನಿಗೂ ಒಂದೇ ಸಂಬಳ ಕೊಟ್ಟಿದ್ದಾರಲ್ಲ ಎಂಬಂತಹ ಭಾವನೆ ಮೂಡುವುದು ಸಹಜ. ಆದರೆ ಆ ಭಾವನೆ ಸತ್ಯಕ್ಕೆ ವಿರುದ್ಧವಾಗಿದ್ದರೆ ವಿಪರ್ಯಾಸ. ಭಾವನೆ ಸಹಜ, ಆದರೆ ಅವರಿಗೆ ಯಾವ ಮೋಸವೂ ಆಗಿಲ್ಲ. ಆ ಯಜಮಾನನೇ ಹೇಳುವಂತೆ, ನಿನಗೂ ನನಗೂ ಇರುವಂತಹ ಒಪ್ಪಂದ ಒಂದು ಬೆಳ್ಳಿ ನಾಣ್ಯ, ಅದನ್ನು ಕೊಟ್ಟಿದ್ದೇನೆ. ಕೊನೆಯವನಿಗೆ ಜಾಸ್ತಿ ಕೊಡುವಂತಹ ಔದಾರ್ಯ ನನ್ನದು, ಅದರಲ್ಲಿ ನಿನಗೆ ಮೋಸವಾಗಿಲ್ಲ. ಈ ಸತ್ಯವನ್ನು ಅರಿತುಕೊಳ್ಳಬೇಕು. ಮತ್ತೊಬ್ಬನಿಗೆ ಹೆಚ್ಚು ಕೊಟ್ಟಿದ್ರಿಂದ ನನಗೆ ಮೋಸವಾಗಿಲ್ಲ, ನನಗೆ ಸಿಗಬೇಕಾದದ್ದು ಸಿಕ್ಕಿದೆ, ಆದ್ದರಿಂದ ಅದರಲ್ಲಿ ನನಗೆ ಮೋಸವಾಗಿಲ್ಲ ಎಂಬಂತಹ ಸತ್ಯವನ್ನು ಈ ಸಾಮತಿಯಲ್ಲಿ ನಾವು ಕಲಿಯುವುದು ಬಹಳ ಮುಖ್ಯವಾದದ್ದು. ಪ್ರೀತಿಯ ಸಹೋದರ ಸಹೋದರಿಯರೇ, ಅವರಲ್ಲಿರುವಂತಹ ನೋವು ನಮಗೆ ಕಡಿಮೆ ಸಿಕ್ಕಿತು ಎಂಬುದಲ್ಲ, ಬೇರೆಯವರಿಗೆ ಜಾಸ್ತಿ ಸಿಕ್ಕಿತು ಎಂಬುದು. ನಮಗೆ ಇನ್ನೂ ಬೇಕು ಎನ್ನುವುದಕ್ಕಿಂತ ಅವರಿಗೆ ಜಾಸ್ತಿ ಸಿಕ್ಕಿತಲ್ಲ ಎಂಬಂತಹ ನೋವೇ ಇಲ್ಲಿ ಅವರನ್ನು ಕಾಡುತ್ತಿರುವಂಥದ್ದು. ಇದಕ್ಕೆ ಕಾರಣ ಅವರಲ್ಲಿದ್ದಂತಹ ಅಸೂಯೆ. ನಮ್ಮೆಲ್ಲರನ್ನ ಅಸೂಯೆ ಕಾಡುತ್ತದೆ. ಇರುವ ಭಾಗ್ಯವನ್ನೆನೆದು ಬಾರೆನೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ. ಈ ಕವನದ ಸಾಲುಗಳನ್ನು ಆಲಿಸಿದ್ದೇವೆ. ಬೇರೆಯವರಲ್ಲಿ ಇರುವಂತಹ ವಸ್ತುಗಳನ್ನ, ಅಂಶಗಳನ್ನ ಗುರುತಿಸುವುದರಲ್ಲಿ ನಮ್ಮಲ್ಲಿರುವಂತಹ ಅಂಶಗಳನ್ನ ಮರೆತು ಬಿಡುತ್ತೇವೆ. ಬೇರೆಯವರಲ್ಲಿ ಏನಿದೆ ಎಂಬಂತಹ ಆ ವಸ್ತುಗಳ ಮೇಲೆ ಹೆಚ್ಚಿನ ಚಿಂತನೆಯನ್ನು ಹರಿಸುತ್ತಾ ನಮ್ಮಲ್ಲಿರುವಂತಹ, ನಮಗೆ ದೇವರು ನೀಡಿರುವಂತಹ ವರದಾನಗಳನ್ನ ಮರೆಯುತ್ತಾ ಸಾಗುತ್ತೇವೆ ಎಂದು ಪ್ರಭು ಯೇಸು ಕ್ರಿಸ್ತರು ಎಚ್ಚರಿಸುತ್ತಿದ್ದಾರೆ. ನಾವೆಲ್ಲರೂ ನಮ್ಮಲ್ಲಿರುವಂತಹ ಶಕ್ತಿಯನ್ನು ಅರಿಯೋಣ. ಖಂಡಿತವಾಗಿಯೂ ದೇವರ ವರದಾನದಿಂದ ನಾವು ಇನ್ನೂ ಒಳ್ಳೆಯ ಕೆಲಸಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ನಮ್ಮಲ್ಲಿರುವಂತಹ ಒಳಿತನ ಅರಿಯೋಣ, ಅಸೂಯೆಯಿಂದ ಬಾಳದೆ ಪ್ರೋತ್ಸಾಹಿಸುತ್ತಾ ನಾವೆಲ್ಲರೂ ಆ ಒಂದೇ ಸಾಮ್ರಾಜ್ಯಕ್ಕಾಗಿ ದುಡಿಯುವಂತಹ ಪ್ರಯತ್ನವನ್ನು ಮಾಡೋಣ. ಆಮೇಲೆ ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.